ಭಾರತ ಎಂದೂ ಕಂಡು ಕೇಳರಿಯದ ಒಂದು ಘಟನೆ ಇಡೀ ದೇಶವೇ ಬೆಚ್ಚಿ ಬೀಳುವಂತೆ ಮಾಡಿದೆ. ಮೊನ್ನೆ ಜನವರಿ 10ರಂದು ಪಶ್ಚಿಮ ಬಂಗಾಳದ ದಿನ್ಹಾಟ ಅನ್ನುವ ಭಾಗದಲ್ಲಿ ನದಿಯ ಅಂಚಿನಲ್ಲಿ ಒಂದು ಶವ ಪತ್ತೆಯಾಗಿತ್ತು. ಮೊದಲಿಗೆ ಇದನ್ನು ಯಾರೋ ಯಾವುದೋ ಒಂದು ಹಳೆಯ ದ್ವೇಷದ ಮೇಲೆ ಕೊಲೆ ಮಾಡಿರಬಹುದು ಅಂತಲೇ ಎಲ್ಲರೂ ಕೂಡ ಭಾವಿಸಿದ್ರು. ಆದರೆ ಯಾವಾಗ ಪೊಲೀಸರು ತನಿಖೆಯನ್ನ ಶುರು ಮಾಡಿದ್ರೋ ಆಗ ಹೊರಬಂದಂತಹ ಸತ್ಯಗಳು ಜನರನ್ನ ಬೆಚ್ಚಿ ಬೀಳಿಸಿವೆ ಮತ್ತು ಇದು ಜನರ ಕಲ್ಪನೆಗೂ ಮೀರಿದ್ದಾಗಿರತಕ್ಕಂಥ ಒಂದು ಪ್ರಕರಣವಾಗಿದೆ. ಸ್ನೇಹಿತರೆ, ಈಗ ಸತ್ತಿರುವಂತಹ ವ್ಯಕ್ತಿ ಕಳೆದ ಒಂದು ವರ್ಷದಿಂದ ನದಿಯ ಪಕ್ಕದಲ್ಲೇ ಇರುವ ಒಂದು ಸ್ಮಶಾನದ ಹತ್ತಿರವೇ ವಾಸವಾಗಿದ್ದ. ಅವನೊಬ್ಬ ಅನಾಥ ವೃದ್ಧ. ಪಾಪ ಆತ ಯಾರ ತಂಟೆಗೂ ಹೋಗದ ಒಬ್ಬ ಮುಗ್ಧ ವ್ಯಕ್ತಿಯಾಗಿದ್ದ. ಅವನ ಹಣೆಬರಹ ನೋಡಿ, ಆ ನರರೂಪದ ರಾಕ್ಷಸ ಆ ವೃದ್ಧನನ್ನೇ ಆತನನ್ನೇ ಟಾರ್ಗೆಟ್ ಮಾಡಿದ್ದ. ಈ ರಾಕ್ಷಸ ಟಾರ್ಗೆಟ್ ಮಾಡಿದ್ದು ಯಾಕೆ ಅಂತ ಕೇಳಿದರೆ ನಿಮ್ಮ ಮೈ ಜುಮ್ಮನ್ನುತ್ತೆ ಗೆಳೆಯರೆ. ಸ್ನೇಹಿತರೆ, ಸಾಮಾನ್ಯವಾಗಿ ಕೊಲೆ ಮಾಡಿದವನು ಶವವನ್ನು ಎಲ್ಲಾದರೂ ಎಸೆದು ಪರಾರಿಯಾಗಿಬಿಡ್ತಾನೆ. ಆದರೆ ಈ ಪ್ರಕರಣದಲ್ಲಿ ಇರುವಂತಹ ಆರೋಪಿಯಾದ ಫಿರ್ದೌಸ್ ಅಲಂ ಮಾಡಿದ್ದನ್ನು ಕೇಳಿದರೆ ನರಕ ಅಂದರೆ ಇದೇ ಅನಿಸುತ್ತೆ. ಕೊಲೆ ಮಾಡಿದ ಮೇಲೆ ಆ ಶವವನ್ನು ಹತ್ತಿರದ ಟ್ಯೂಬ್ವೆಲ್ಗೆ ಎಳೆದುಕೊಂಡು ಹೋಗಿದ್ದಾನೆ. ಆ ಶವವನ್ನು ಅಲ್ಲಿ ನೀರಿನಿಂದ ತುಂಬ ಕ್ಲೀನಾಗಿ ತೊಳೆದಿದ್ದಾನೆ. ಆಮೇಲೆ ಆ ದೇಹವನ್ನು ಯಾರಿಗೂ ಕಾಣದ ಹಾಗೆ ಒಂದು ಕಡೆ ಮುಚ್ಚಿಟ್ಟಿದ್ದಾನೆ. ಆದರೆ ಮರುದಿನ ಜನರಿಗೆ ತಲೆ ಕತ್ತರಿಸಿದ ಸ್ಥಿತಿಯಲ್ಲಿ ದೇಹ ಸಿಕ್ಕಾಗ ಪೊಲೀಸರು ಎಂಟ್ರಿ ಕೊಟ್ಟಿದ್ದಾರೆ. ಆಗ ಈ ರಾಕ್ಷಸನಾದಂತಹ ಫಿರ್ದೌಸ್ ಅಲಂ ಮೇಲೆ ಡೌಟ್ ಬಂದಂತಹ ಪೊಲೀಸರು ಅವನನ್ನ ವಿಚಾರಿಸಿದ್ದಾರೆ. ಆಗ ಆ ಕಿರಾತಕ ಹೇಳಿದ ಮಾತನ್ನ ಕೇಳಿ ಪೊಲೀಸ್ ಅಧಿಕಾರಿಗಳೇ ದಂಗಾಗಿ ಹೋಗಿದ್ದಾರೆ. ಅವನೇ ಹೇಳುವಂತೆ ಆತ ಆ ವೃದ್ಧನನ್ನ ಕೊಂದಿದ್ದು ಯಾವುದೋ ಒಂದು ದ್ವೇಷಕ್ಕಲ್ಲ, ಬದಲಿಗೆ ಆತನ ದೇಹದ ಮಾಂಸವನ್ನ ತಿನ್ನೋದಕ್ಕೆ ಅಂತಲೇ ತಾನು ಕೊಲೆ ಮಾಡಿರೋದಾಗಿ ಒಪ್ಪಿಕೊಂಡಿದ್ದಾನೆ. ಈ ಕ್ಯಾನಿಬಲಿಸಂ ಅಥವಾ ನರಭಕ್ಷಣೆ ಅನ್ನೋದು ಸಿನಿಮಾದಲ್ಲಿ ಮಾತ್ರ ನೋಡಿದ್ದ ಜನರಿಗೆ ಇದು ಎದುರಿಗೆ ನಡೆದಾಗ ಆ ಊರಿನ ಜನ ಬೆಚ್ಚಿ ಬಿದ್ದಿದ್ದಾರೆ. ಗೆಳೆಯರೆ, ಈ ಫಿರ್ದೌಸ್ ಅಲಂ ಅನ್ನುವ ವ್ಯಕ್ತಿ ಮೊದಲಿನಿಂದಲೂ ನಶೆಗೆ ಅಡಿಕ್ಟ್ ಆಗಿದ್ದನಂತೆ. ಮನೆಯವರು ಈತನನ್ನ ಎಷ್ಟೋ ಸಲ ನಶಾಮುಕ್ತಿ ಕೇಂದ್ರಕ್ಕೆ ಸೇರಿಸಿದ್ರು ಕೂಡ ಆತನ ಬುದ್ಧಿ ಮಾತ್ರ ಬದಲಾಗಿರಲಿಲ್ಲ. ನಶೆ ಅನ್ನೋದು ಮನುಷ್ಯನನ್ನ ಎಲ್ಲಿಗೆ ಬೇಕಾದರೂ ತಳ್ಳುತ್ತೆ ಅನ್ನೋದಕ್ಕೆ ಈತನೇ ದೊಡ್ಡ ಉದಾಹರಣೆಯಾಗಿದ್ದಾನೆ. ಈತ ಆ ವೃದ್ಧನನ್ನ ಟಾರ್ಗೆಟ್ ಮಾಡಿದ್ದು ಯಾಕೆ ಅಂದರೆ ಆತ ಅನಾಥ ಹಾಗೂ ಆತನನ್ನ ಕೇಳುವವರು ಯಾರೂ ಕೂಡ ಇರಲಿಲ್ಲ ಅಂತ. ಆ ಗ್ರಾಮದ ಜನರೆಲ್ಲ ಊರಿನ ಜಾತ್ರೆಯ ಸಂಭ್ರಮದಲ್ಲಿದ್ದಾಗ ಯಾರೂ ಇಲ್ಲದ ಸಮಯವನ್ನು ನೋಡಿ ಆ ವ್ಯಕ್ತಿ ಈ ಪೈಶಾಚಿಕ ಕೃತ್ಯವನ್ನು ಎಸಗಿದ್ದಾನೆ. ಎಲ್ಲವನ್ನೂ ರೆಡಿ ಮಾಡಿ ಕಿಚನ್ನಲ್ಲಿ ಆ ಮಾಂಸವನ್ನು ಬೇಯಿಸಬೇಕು ಎನ್ನುವಷ್ಟರಲ್ಲಿ ಪೊಲೀಸರು ಆತನನ್ನು ಹಿಡಿದು ಹೆಡೆಮುರಿ ಕಟ್ಟಿದ್ದಾರೆ. ಗೆಳೆಯರೆ, ಈ ಘಟನೆಯ ನಂತರ ಪೊಲೀಸರು ಆತನನ್ನ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಆದರೆ ಈ ಪ್ರಕರಣ ಸಮಾಜಕ್ಕೆ ಒಂದು ದೊಡ್ಡ ಎಚ್ಚರಿಕೆಯ ಗಂಟೆಯನ್ನ ಬಾರಿಸಿದೆ. ಯಾಕಂದರೆ ನಮ್ಮ ಸುತ್ತಮುತ್ತ ಹತ್ತಾರು ಜನರನ್ನು ನಾವು ನೋಡ್ತೀವಿ, ಮಾತಾಡಿಸ್ತೀವಿ. ಆದರೆ ಯಾರ ಒಳಗಡೆ ಯಾವ ರೀತಿಯ ಕ್ರೂರ ಮನಸ್ಥಿತಿ ಅಡಗಿದೆ ಅನ್ನೋದು ನಮಗೆ ಗೊತ್ತಾಗೋದೇ ಇಲ್ಲ. ಅತಿಯಾದ ಡ್ರಗ್ಸ್ ಅಥವಾ ಮಾದಕ ವ್ಯಸನ ಒಬ್ಬ ಮನುಷ್ಯನನ್ನ ಎಷ್ಟರ ಮಟ್ಟಿಗೆ ಕೆಳಕ್ಕೆ ತಳ್ಳಬಹುದು ಅನ್ನುವುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಗೆಳೆಯರೆ, ನಶೆಯ ಅಮಲಿನಲ್ಲಿ ಮನುಷ್ಯತ್ವವನ್ನೇ ಮರೆತು ನರಭಕ್ಷಕನಾಗೋದು ಸುಲಭದ ಮಾತಲ್ಲ. ಈ ಮೃತ ವೃದ್ಧನಿಗೆ ಅನ್ಯಾಯವಾಗಿದೆ ಅನ್ನೋದು ಒಂದ್ ಕಡೆಯಾದರೆ, ನಮ್ಮ ಸಮಾಜ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನುವ ಆತಂಕ ಕೂಡ ಇನ್ನೊಂದು ಕಡೆ ಮೂಡ್ತಾ ಇದೆ. ಸದ್ಯಕ್ಕೆ ಈ ಘಟನೆ ಪಶ್ಚಿಮ ಬಂಗಾಳದ ಗಡಿಯಲ್ಲಿ ಒಂದು ಕಪ್ಪು ಚುಕ್ಕಿಯಾಗಿ ಉಳಿದು ಬಿಟ್ಟಿದೆ. ಈ ಫಿರ್ದೌಸ್ ಅಲಂನ ಹಿಂದೆ ಯಾವುದೇ ರೀತಿಯಾದಂತಹ ಕ್ರಿಮಿನಲ್ ರೆಕಾರ್ಡ್ ಇಲ್ಲದಿದ್ದರೂ ಕೂಡ ಆತ ಈ ರೀತಿ ವರ್ತಿಸಿದ್ದನ್ನು ಕಂಡ್ರೆ ಆತನ ಮನಸ್ಸಿನಲ್ಲಿ ಎಂತಹ ರಾಕ್ಷಸ ಬುದ್ಧಿ ಇರಬಹುದು ಅಂತ ಇಲ್ಲೇ ಗೊತ್ತಾಗುತ್ತೆ. ಗೆಳೆಯರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.